ಮಾತುಕತೆಯಲ್ಲಿ ಮೊದಲ ಸುದ್ದಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಎರಡನೇ ಸುದ್ದಿ ಬಿಜೆಪಿಯಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನನ್ನ ಕಲೀಗ್ಸ್ನ welcome ಮಾಡ್ಕೊಳ್ತೀನಿ. ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂಥ ಮಧು ಎಂ ಮುತ್ತುವಳ್ಳಿ ಜಾಯ್ನ್ ಆಗಿದ್ದಾರೆ. ಮಧು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನ್ ಪಟೇಲ್ ಕೂಡ ಜಾಯ್ನ್ ಆಗಿದ್ದಾರೆ. ಪಟೇಲ್ರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಎಲ್ಲ ಸುದ್ದಿಯನ್ನ ನೋಡ್ತಾ ಹೋಗೋಣ. ಈಗ ದರ್ಶನ್ಗೆ ಸಂಬಂಧಪಟ್ಟಂತೆ ಡಿ ಗ್ಯಾಂಗ್ ನಿಂದ Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ದರ್ಶನ್ ಮತ್ತು ಪವಿತ್ರ ಮುಖಾಮುಖಿ ಆದ್ರು. ಆಲ್ಮೋಸ್ಟ್ ಏಳು ತಿಂಗಳುಗಳ ಬಳಿಕ ಮುಖಾಮುಖಿ ಆಗಿರುವಂಥದ್ದು. ನಟ ದರ್ಶನ್ ನೋಡಿ ಪವಿತ್ರ ಗೌಡ ಭಾವುಕರಾದ್ರಂತೆ. ದರ್ಶನ್ನ ಏಳು ತಿಂಗಳ ಬಳಿಕ ಡೈರೆಕ್ಟ್ ಆಗಿ ಇವತ್ತೇ ನೋಡಿದ್ದು, ಸೊ ಹೀಗಾಗಿ ಭಾವುಕರಾಗಿದ್ದಾರೆ. ದರ್ಶನ್ ಮಾತಾಡ್ಲಿಕ್ಕೆ ಪವಿತ್ರ ಗೌಡ ಪ್ರಯತ್ನ ಪಟ್ಟಿದ್ದಾರೆ. ದರ್ಶನನ್ನ ಮಾತಾಡ್ಸ್ಲಿಕ್ಕೆ ಕೋರ್ಟ್ ಹಾಲ್ನಿಂದ ಜೊತೆಯಲ್ಲೇ ಹೊರಟಿರುವಂಥದ್ದು ದರ್ಶನ್ ಮತ್ತು ಪವಿತ್ರ. ವಿಚಾರಣೆ ಫೆಬ್ರವರಿ ಇಪ್ಪತ್ತೈದಕ್ಕೆ ಮುಂದೂಡಿರುವಂಥದ್ದು ಸೆಷನ್ಸ್ ಕೋರ್ಟ್. ಏಳು ತಿಂಗಳ ಬಳಿಕ ಎದುರು ಬದುರಾಗಿದ್ದಾರೆ. ಈ ಸಂದರ್ಭದಲ್ಲಿ ಪವಿತ್ರ ಗೌಡ ಭಾವುಕರಾಗಿರುವಂಥದ್ದು. ಆ ನೇರ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ದರ್ಶನ್ ಹೊರಟಿದ್ದಾರೆ, ಆ ದೃಶ್ಯಾವಳಿ ನಿಮ್ಗೆ ತೋರಿಸ್ತಾ ಇದೀವಿ. ಧನ್ವೀರ್ ಗೌಡ ಜೊತೆ ಬಂದ್ರು ದರ್ಶನ್. ದರ್ಶನ್ ಹೊರಟಿದ್ದಾರೆ. ಪವಿತ್ರ ಗೌಡ, ನಾಗರಾಜ್, ಲಕ್ಷ್ಮಣ್, ಪ್ರದೂಷ್ ಇವರೆಲ್ಲರೂ ಕೂಡ ಕೋರ್ಟ್ಗೆ ಇವತ್ತು ಹಾಜರಾಗಿದ್ರು. ಚಾರ್ಜ್ ಶೀಟ್ ಫ್ರೇಮ್ ಮಾಡುವಂತ ಒಂದು ಪ್ರೊಸೀಜರ್ ಇತ್ತು. ಸೊ ಹೀಗಾಗಿ ಅವರೆಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು, ಬಂದಿದ್ರು. ಹಾಜರಾದ ಬಳಿಕ ಆ ಒಂದು ವಿಚಾರಣೆಯನ್ನ ಇಪ್ಪತ್ತೈದಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಚಾರ್ಜ್ ಫ್ರೇಮ್ ದಿನಾಂಕವನ್ನ ಇಪ್ಪತ್ತೈದಕ್ಕೆ ಮುಂದೂಡಿಕೆ ಮಾಡಲಾಗಿದೆ, ಫೆಬ್ರವರಿ ಇಪ್ಪತ್ತೈದಕ್ಕೆ, ಒಂದೂವರೆ ತಿಂಗಳ ಬಳಿಕ. ದರ್ಶನ್ ಕೋರ್ಟ್ಗೆ ಬಂದಂತ ಸಂದರ್ಭದ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದ್ವಿ. ಪವಿತ್ರ ಗೌಡ ಕೂಡ ಬಂದ್ರು. ಏಳು ತಿಂಗಳ ಬಳಿಕ ಇಬ್ರು ಕೂಡ ನೇರವಾಗಿ ಭೇಟಿಯಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಪವಿತ್ರ ಗೌಡ ಭಾವುಕರಾಗಿದ್ದಾರೆ. ಅದಾದ್ಮೇಲೆ ಈ ಒಂದು ಚಾರ್ಜ್ ಫ್ರೇಮ್ ದಿನಾಂಕ ನಿಗದಿ ಪಡಿಸಿದ ಬಳಿಕ ಹೊರಗಡೆ ಒಟ್ಟಿಗೆ ಬಂದ್ರಂತೆ. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಪವಿತ್ರ ಗೌಡ ಹೊರಗಡೆ ಬರ್ತಿದ್ದ ಹಾಗೆ ರೆಗ್ಯುಲರ್ ಬೇಲ್ ಸಿಕ್ಕ ಬಳಿಕ ದರ್ಶನ್ ಹೆಸರಲ್ಲೂ ಕೂಡ ಪೂಜೆಯನ್ನ ಮಾಡಿಸಿದ್ರು. ಮಾತನಾಡಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಪಡಲಾಗಿತ್ತು, ಆದ್ರೆ ಆಗಿರ್ಲಿಲ್ಲ. ಇವತ್ತು ಕೋರ್ಟ್ ಹಾಲ್ನಲ್ಲಿ ಸಿಕ್ಕಿದ್ದಾರೆ, ಆದ್ರೆ ಮಾತಾಡಿದ್ರ ಇಲ್ವಾ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ.
ಟೆಂಪಲ್ ರನ್ಗೆ ಮುಂದಾದಂತ ಪವಿತ್ರಾಗೌಡ ಹೊರರಾಜ್ಯದ ದೇಗುಲಗಳಿಗೆ ತೆರಳಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾರಂತೆ. ಒಂದು ತಿಂಗಳ ಅವಕಾಶವನ್ನ ಕೋರಿರುವಂತದ್ದು ಪವಿತ್ರಾಗೌಡ. ಯಾರಿಗೆಲ್ಲ ರೆಗ್ಯುಲರ್ ಬೇಲ್ ಆಗಿದೆ ಅವ್ರುಗಳಿಗೆ ಬೆಂಗಳೂರನ್ನ ಬಿಟ್ಟು ಹೊರ ಹೋಗುವಂತಿಲ್ಲ. ಸ್ಪೆಷಲಿ ದರ್ಶನ್ಗೂ ಕೂಡ ಆ ಕಂಡೀಷನ್ ಇದೆ. ಇನ್ನ ಹೊರ ರಾಜ್ಯಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ಪರ್ಮಿಷನ್ ಅನ್ನ ತಗೊಳ್ಬೇಕು, ಕೋರ್ಟ್ಗೆ ಅರ್ಜಿಯನ್ನ ಹಾಕ್ಬೇಕು. ಕೋರ್ಟ್ ಪರ್ಮಿಷನ್ ಕೊಟ್ರಷ್ಟೇ ಹೊರಗಡೆ ಹೋಗ್ಲಿಕ್ಕಾಗತ್ತೆ. ಯಾಕಂದ್ರೆ ನೋಡಿದ್ವಲ್ಲ, ಮೈಸೂರಿಗೆ ಹೋಗ್ಲಿಕ್ಕೂ ಕೂಡ ದರ್ಶನ್ ಕೋರ್ಟ್ ಮೆಟ್ಟಿಲೇರಿ ಎರಡು ವಾರಗಳ ಕಾಲ ಅವಕಾಶ ಸಿಕ್ಕ ಬಳಿಕನೇ ಹೋಗಿತ್ತು. ಈಗ ಹೊರರಾಜ್ಯದ ದೇವಸ್ಥಾನಗಳಿಗೆ ತೆರಳಿಕ್ಕೆ ಅರ್ಜಿಯನ್ನ ಹಾಕ್ತಾ ಇದ್ದಾರೆ ಪವಿತ್ರಾಗೌಡ. ಹೊರರಾಜ್ಯಕ್ಕೆ ತೆರಳಿಕ್ಕೆ ಅವಕಾಶಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಮುಂದೆ ಪವಿತ್ರಾಗೌಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅವರ ವಕೀಲರ ಮೂಲಕ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ದಾರೆ ಪವಿತ್ರಾಗೌಡ. ಹೊರರಾಜ್ಯದ ದೇಗುಲಗಳಿಗೆ ಹೋಗಿ ಟೆಂಪಲ್ ರನ್ ಅನ್ನ ಮಾಡಲಿಕ್ಕೆ ಪವಿತ್ರಾಗೌಡ ಪರ್ಮಿಷನ್ ಅನ್ನ ಕೇಳಿದ್ದಾರೆ. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಅದು ಹೇಗೆ ನೋಡ್ತಾ ಹೋಗ್ಬೋದು ಈ ಪ್ರಕರಣವನ್ನ ಈಗ?
ಈಗ ನೋಡಿ, ಮುಖಾಮುಖಿ ಆದರೂ ಭಾವುಕ ಆದರು ಅನ್ನುವಂಥದ್ದು ಈಗ ತೀರಾ ವೈಯಕ್ತಿಕ. ಆದರೆ ಈಗ ಇನ್ನಷ್ಟು ವಿಸಿಬಲ್ ಆಗಿರೋದ್ರಿಂದ, ಈಗ ಇಷ್ಟು ದಿವಸ ಅದು ತೆರೆ ಮರೆಯಲ್ಲಿತ್ತು, ಈಗ ಕಳೆದ ಆರು ತಿಂಗಳಿಂದ ಈ ಪ್ರಕರಣ ತುಂಬ ವಿಸಿಬಲ್ ಆಗಿರೋದ್ರಿಂದ ಎರಡು ಆಯಾಮಗಳಲ್ಲಿ ಸಾಧ್ಯತೆಗಳಿರ್ತವೆ. ಒಂದು, ಇಷ್ಟೆಲ್ಲ ಆಗಿರೋದ್ರಿಂದ ತಮ್ಮ ಸ್ವಂತ ತಮ್ಮ, ಅಮ್ಮ ಮತ್ತು ಹೆಂಡತಿ, ಮಗ ಇಷ್ಟರ ಮಟ್ಟಿಗೆ ಸೀಮಿತವಾಗಿ ಬೌಂಡ್ರಿಯಲ್ಲಿ ಇರೋದಾ ಅನ್ನುವಂಥ ಒಂದು ಪರಿಸ್ಥಿತಿಯು ಬರ್ಬೋದು. ಇಲ್ಲ ಇನ್ನೇನು ಇಷ್ಟು ಪಬ್ಲಿಕ್ ಆಯ್ತಲ್ಲ ಅನ್ನೋ ರೀತಿ ಇದು ಇನ್ನಷ್ಟು ಕಾಂಕ್ರೀಟ್ ಆಗ್ಬೋದು ಇವ್ರ ರಿಲೇಷನ್ಶಿಪ್ ಅನ್ನೋ ಥರ ಎರಡು ಆಯಾಮಗಳಲ್ಲಿ ನೋಡ್ತಾರೆ, ನೋಡಬಹುದಾಗಿದೆ. ಇನ್ನು ಅದರ ಆಚೆಗೆ ಪವಿತ್ರ ಅವ್ರಿಗಿರುವಂಥ ಟೆನ್ಷನ್ ನೋಡಿ, ಈಗ ಒಂದು ತಿಂಗಳ ಮಟ್ಟಿಗೆ ಹೊರಗಡೆ ಎಲ್ಲ ಹೋಗಬೇಕು ಅಂತ ಕೇಳ್ತಾ ಇದ್ದಾರಲ್ಲ, ಕೋರ್ ಇಂಟೆನ್ಷನ್ ಇಷ್ಟೇ. ಈಗ ಇಷ್ಟೆಲ್ಲ ಆಗೋದ್ಮೇಲೆ ಎಲ್ಲಿ ದರ್ಶನ್ ಕೈ ಬಿಟ್ಬಿಡ್ತಾರೋ, ಈಗ ಅವ್ರಿಗೆ ಮುಜುಗರ ಸಾಮಾಜಿಕವಾಗಿ ಮತ್ತು ಈ ಕಾನೂನಾತ್ಮಕವಾಗಿ ಒಂದಷ್ಟು ಹಿನ್ನಡೆ ಮುನ್ನಡೆಗಳು ಎರಡೂ ಆದವು. ಈಗ ಸಾಮಾಜಿಕವಾಗಿ ಮುಜುಗರ ಅನ್ನೋದು ಈಗಾಗಲೇ ಅದು ವ್ಯಾನಿಷ್ ಆಗೋಯ್ತು, ಆ ಒಂದು ತಿನ್ ಒಂದು ಲೇಯರ್ ಏನಿತ್ತು ಅದು ಕೊಲಾಪ್ಸ್ ಆಗಿದೆ. ಈಗ ಅವ್ರಿಗಿರುವಂಥದ್ದು ದರ್ಶನ್ ಜೊತೆಗಿರ್ತಾರ ಇರ್ ಇರಲ್ವಾ ಅನ್ನುವಂಥ ಒಂದು ಆತಂಕ. ಸೊ ಆ ಆತಂಕಕ್ಕೆ ಆ ಆತಂಕದ ಹಿನ್ನೆಲೆಯಲ್ಲಿ ದೇವ್ರ ಮೊರೆ ಹೋಗ್ತಾ ಇರುವಂಥದ್ದು. ಹೇಗೆ ದರ್ಶನ್ ಹೊರಗಡೆ ಬರಲಿ ಅಂತ ಪತ್ನಿ ಇಡೀ ದೇಗುಲ ಟೆಂಪ್ ಟೆಂಪಲ್ ರನ್ನನ್ನು ಮಾಡಿದ್ರು, ದೇವಿಯರುಗಳ ಪೂಜೆಯನ್ನು ಮಾಡಿದ್ರು, ಹೋಮ ಹವನ ಕೊಲ್ಲೂರು ಎಲ್ಲ ಕಡೆ ಸುತ್ತಾಡಿದ್ರು. ಈಗ ಇವರಿಗೂ ಅದೇ ಪರಿಸ್ಥಿತಿ, ದರ್ಶನ್ ಮತ್ತೆ ಹತ್ತಿರ ಇರಲಿ ದೂರ ಆಗದೆ ಇರಲಿ ಅನ್ನೋ ಪರಿಸ್ಥಿತಿ ನೋಡ್ತಾ ಇದ್ದಾರೆ. ಇನ್ನು ಎಂಟೈರ್ ಪ್ರಹಸನವನ್ನು ನೋಡಿದಾಗ ಓಕೆ, ರೆಗ್ಯುಲರ್ ಬೇಲ್ ಸಿಕ್ಕಿದೆ, ನ್ಯಾಯಾಲಯದಲ್ಲಿ ಮುನ್ನಡೆಯಾದಾಗ ಯಾರು ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಆದರೆ ಉಳ್ಳವರಿಗೊಂದು ನ್ಯಾಯ, ಇರ್ದಿದ್ದವರಿಗೊಂದು ನ್ಯಾಯನ ಅನ್ನೋ ರೀತಿ ಪ್ರಶ್ನೆಗಳು ಸಹಜವಾಗಿ ಬಂದೇ ಬರುತ್ತೆ. ಮತ್ತು ಇದು ಇಷ್ಟಕ್ಕೆ ಈಗ ಡಬ್ಬಿಂಗ್ ಕೆಲಸಗಳು ಸಹ ಮತ್ತೊಂದು ಕಡೆ ನಡೀತಾ ಇದೆ ತೆರೆ ಹಿಂದೆ ಅನ್ನುವಂಥದ್ದು ಕೂಡ ಇದೆ. ಸೊ ಅವರ ಒಂದು ರೆಗ್ಯುಲರ್ ಚಟುವಟಿಕೆಗಳಿಗೂ ಕೂಡ ಅನುಕೂಲ ಆಗೋ ರೀತಿ ವಾತಾವರಣವನ್ನು ಸೃಷ್ಟಿ ಮಾಡ್ಕೊತಾರೆ. ಇನ್ನು ಅದರ ಆಚೆಗೆ ದರ್ಶನ್ ಫ್ಯಾನ್ಸಿಗೆ ಈಗ ಫ್ಯಾನ್ಸ್ ಫ್ಯಾನ್ ಬೇಸ್ ಏನಿದೆ ಇನ್ನೂ ದೊಡ್ಡದಾಗ್ತಾ ಇದೆ ಅನ್ನೋ, ಅಥವಾ ಇನ್ನೂ ದೊಡ್ಡದಾಗಿದೆ, ಇನ್ನೂ ಕಾಂಕ್ರೀಟಾಗಿ ಅವ್ರಿಗೆ ಜೊತೆಗೆ ನಿಂತಿದ್ದಾರೆ ಅನ್ನುವಂಥ ಎಲ್ಲ ಲಕ್ಷಣಗಳೇನಿದೆ ಆ ಹಿನ್ನೆಲೆಯಲ್ಲಿ ದರ್ಶನ್ ಕೂಡ ಫಿ ವಿಸಿಬಲ್ ಆಗಿ ಮೀಡಿಯಾಗಳ ಕ್ಯಾಮ್ರಾ ಮುಂದೆ ಒಂದಷ್ಟು ಬೇಸರಗಳು, ಒಂದಷ್ಟು ಏನು ಅನಾರೋಗ್ಯದ ಸಿಂಬಾಲಿಕ್ ಆಗಿ ಜೆಸ್ಚರ್ಗಳು ಎಲ್ಲವನ್ನು ತೋರಿಸ್ಬೋದು. ಆದರೆ ನಡೆದಿದ್ದೇ ದಾರಿ ಅನ್ನೋ ರೀತಿ ಅವರು ಕೂಡ ಕಂಟಿನ್ಯೂ ಆಗ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟಲ್ಲಿ ಮೊರೆ ಹೋಗಿರುವಂಥ ಖಾಕಿ, ಅಂದರೆ ರಾಜ್ಯ ಸರ್ಕಾರದ ಅನುಮತಿ ಪಡೆದು ಏನು ಹೋಗಿದೆ, ಗೃಹ ಇಲಾಖೆ ಅನುಮತಿ ಪಡೆದು ಅಲ್ಲಿ ಯಾವ ರೀತಿ ಇವರು ಕಾಂಕ್ರೀಟ್ ಆಗಿ ತಮ್ಮ ಎವಿಡೆನ್ಸ್ಗಳನ್ನು ಅಥವಾ ಕಾ ಏನು ಒಂದು ಕಾನ್ಸಿಕ್ವೆನ್ಸ್ ಯಾವ ರೀತಿ ಆಗಿದೆ ಈ ಒಂದು ಪ್ರಕರಣದಿಂದ ಮತ್ತು ಯಾವ ರೀತಿ ಆಗುತ್ತೆ ಅವ್ರನ್ನ ಹೊರಗಡೆ ಬಿಟ್ಟರೆ ಅನ್ನುವಂಥ ಒಂದು ಬಲವಾದ ವಾದವನ್ನು ಮಂಡಿಸ್ತಾರೆ ಅನ್ನೋದ್ರ ಮೇಲೆ ದರ್ಶನ್ ಫ್ಯಾನ್ಸ್ಗೆ ಸಿಹಿನ ಕಹಿನ ಕಂಟಿನ್ಯೂ ಆಗುತ್ತಾ ಅನ್ನೋದ್ರ ಮೇಲೆ ಕುತೂಹಲ ಇದೆ. ಪೃಥ್ವಿ.
ಪಟೇಲ್ರ, ಇಲ್ಲಿ ಪವಿತ್ರ ಗೌಡ ವಿಚಾರದಲ್ಲಿ ನೋಡೋದಾದ್ರೆ ಕಳ್ಕೊಳ್ಳುವಂಥದ್ದೇನೂ ಇಲ್ಲ, ಎಲ್ಲ ಪಡ್ಕೊಂಡಿರುವಂಥದ್ದೇ. ಆದ್ರೆ ಪಡ್ಕೊಂಡಿದ್ದನ್ನ ಕಳ್ಕೊಳ್ತಾ ಹೋಗ್ತಾ ಇದ್ರು ದರ್ಶನ್ ಅವರು. ಈಗ ಒಂದ್ ಒಳ್ಳೆ ಅವಕಾಶ ಕೂಡ ಸಿಕ್ಕಿರುವಂಥದ್ದು. ಯಾಕೆಂದ್ರೆ ಎಂಥ ಕಷ್ಟದ ಸಂದರ್ಭದಲ್ಲೂ ಕೂಡ ಅವರ ಅಭಿಮಾನಿಗಳು ಮಧುವರು ಹೇಳ್ದಂತೆ ತುಂಬಾ ಗಟ್ಟಿಯಾಗಿ ನಿಂತ್ಕೊಂಡಿದ್ರು. ಇಲ್ಲ ನಮ್ಮ ಬಾಸ್ ಅವ್ರು ತಪ್ಪು ಮಾಡಿದ್ದು Renukaswamy, ಸೊ ಹೀಗಾಗಿ ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅನ್ನುವ ರೀತಿಯಾದಂಥ ಸಮರ್ಥನೆ. ಅದಾದ್ಮೇಲೆ ಆ, ಭೂಮಿ ತೂಕದ ತಾಳ್ಮೆ ಅಂತ ಹೇಳ್ತೀವಲ್ಲ, ವಿಜಯಲಕ್ಷ್ಮಿ ಅವ್ರಿಗೆ ಹೋಲಿಸಲಾಗ್ತಾ ಇತ್ತು. ಅಷ್ಟೆಲ್ಲ ಹೋರಾಟ ಮಾಡಿಕೊಂಡು ನನ್ನ ಗಂಡ ಹೊರಗೆ ಬರಬೇಕು ಅನ್ನುವಂಥ ನಿಟ್ಟಲ್ಲಿ ಎಷ್ಟೆಲ್ಲ ಹೋಮ ಹವನ ಪೂ ದೇವಸ್ಥಾನಗಳನ್ನೆಲ್ಲ ಸುತ್ತಿದ್ರು. ಈಗ ಇಷ್ಟು ದಿನ ಡೈರೆಕ್ಟಾಗಿ ನೋಡ್ದಲೇ ಇದ್ದಂಥ ಸಂದರ್ಭದಲ್ಲಿ ಇರುವಂಥ ಭಾವನೆಗಳು ಬೇರೆ, ಡೈರೆಕ್ಟಾಗಿ ನೋಡಿದಂಥ ಸಂದರ್ಭದಲ್ಲಿ ಬರುವಂಥ ಭಾವನೆಗಳು ಬೇರೆ. ಸೊ ಅದೊಂದು ವೇದಿಕೆ ಆಗ್ಬಿಡುತ್ತಾ? ಆ ದರ್ಶನ್ ಕಲಿಬೇಕಾಗಿರುವಂಥದ್ದೇನು, ಕೊಡ್ ಕೊಡ್ಬೇಕಾಗಿರುವಂಥ ಮೆಸೇಜ್ ಏನು ಅನ್ನುವಂಥದ್ದೇ ಕಾಡುವಂಥ ಪ್ರಶ್ನೆ.
ಪೃಥ್ವಿ, ಈಗ ಟ್ರಯಲ್ ನಡೀತಾ ಇದೆ. ಅಲ್ಲಿ accused number two Pavithra Gowda ಕೂಡ ಟೂ, ಕೋರ್ಟಿಗೆ ಎಲ್ಲರೂ
Pavithra one, Darshan
One, Darshan two.
Darshan two. ಈಗ ಪವಿತ್ರ ಗೌಡ ಮತ್ತು ದರ್ಶನ್ ಮತ್ತು ಇತರರೆಲ್ಲರೂ ಸೇರಿ ಆರೋಪಿಗಳು. ಈಗ ಅಪರಾಧ ಸಾಬೀತಾಗೋದು ಕೋರ್ಟು ಸಾಕ್ಷಿ ಎಲ್ಲವೂ ಸಿಕ್ಕಿದ ಮೇಲೆ ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಸಂದರ್ಭದಲ್ಲಿ ನೀವು ವಿಜಯಲಕ್ಷ್ಮಿಯವರು ಏನೇ ಹೇಳ್ಬೋದು, ನೀವು ಪವಿತ್ರ ಗೌಡರನ್ನ ಮಾತನಾಡಿಸ್ಬಾರ್ದು, ಅವ್ರ ಸಂಪರ್ಕದಲ್ಲಿ ಇರಬಾರ್ದು ಅಂತೇಳಿ. ಆದರೆ ಈಗ ಅವರೆಲ್ಲರೂ ಕೂಡ ಒಂದೇ ತಕ್ಕಡಿಯಲ್ಲಿ ಇರ್ತಕ್ಕಂಥದ್ದು ಮತ್ತು ಒಂದೇ ಪ್ರಕರಣದಲ್ಲಿ ಇರ್ತಕ್ಕಂಥ, ಹಾಗಾಗಿ ಎಲ್ಲರೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇರಲೇಬೇಕಾದಂಥ ಅನಿವಾರ್ಯತೆ ಕೂಡ ಇರ್ತಕ್ಕಂಥದ್ದು. ಯಾಕಂತೇಳಿ ಈ ಪ್ರಕರಣದಲ್ಲಿ ಆರೋ ಎ ಒನ್ ಎ ಟು ಇಬ್ಬರು ಇರೋದ್ರಿಂದ ಇಬ್ಬರು ಕೂಡ ಕೋರ್ಟಿನ ನ್ಯಾಯಾಧೀಶ ನ್ಯಾಯ ಅವರ ವಕೀಲರುಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಒಟ್ಟಾಗಿ ಇರಬೇಕಾಗುತ್ತೆ ಮತ್ತು ಒಳ್ಳೆಯ ಸಂಪರ್ಕದಲ್ಲೇ ಇರಬೇಕಾಗಿರುವಂಥ ಅನಿವಾರ್ಯ. ಯಾಕಂತೇಳಿ ವ್ಯತಿರಿಕ್ತ ಹೇಳಿಕೆಯನ್ನು ಕೊಡೋಕ್ಕಾಗಲ್ಲ. ಎಸ್, ಈಗ ಒಂದು ವೇಳೆ ದರ್ಶನ್ ರವರು ಕಂಪ್ಲೀಟಾಗಿ ವಿಜಯಲಕ್ಷ್ಮಿ ಮಾತು ಕೇಳಿಕೊಂಡು ಸ ಪವಿತ್ರ ಅವ್ರನ್ನ ಮಾತನಾಡಿಸ್ದೇ ಹೋದರೆ, ಪವಿತ್ರ ಅವ್ರನ್ನ ದೂರ ತಳ್ಳಿದರೆ, ಪವಿತ್ರ ವಿರುದ್ಧ ವಿರುದ್ಧವಾಗಿ ಅವರಿಗೆ ಮನಸ್ಸಿಗೆ ಘಾಸಿಯಾಗಿ ನಡ್ಕೊಂಡ್ರೆ ಪವಿತ್ರ ಅವ್ರು ಹೇಳ್ಬೋದು, ಇಲ್ಲ ಇದು ದರ್ಶನ್ ಮಾಡಿದಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಏನು ಬೇಕಾದರೂ ಆಗ್ಬೋದು.
ಆಕ್ಚುಲಿ ಅವ್ರ ಪರವಾಗಿರುವಂಥ ವಕೀಲರೆಲ್ಲ ವಾದ ಮಾಡಿದ್ದೆ ಅದು, ದರ್ಶನ್ನಿಂದ ಎಲ್ಲ ತಪ್ಪಿರುವಂಥದ್ದು, ಪವಿತ್ರ ಗೌಡ ಏನು ಗೊತ್ತೇ ಇಲ್ಲ, ಬಂದ್ರು ಹೋದ್ರು
Exactly.
ಎಸ್, ಹಾಂ, ಒಂದು ಒನ್ಸ್ ಒನ್ಸ್ ಅಗೇನ್ ಪವಿತ್ರ ಗೌಡ್ರವರು ಹೇಳಿಕೆಯನ್ನು ಕೊಡೋ ಸಂದರ್ಭ ಇಲ್ಲ, ನನಗೆ ಗೊತ್ತಿಲ್ಲ ಇದು ದರ್ಶನ್ ರವರು ಮಾಡಿದ ಒಂದು ಹೇಳಿಕೆ ಕೊಟ್ಟರೆ ದರ್ಶನ ಇಡೀ ಕೇಸ್ ಪ್ರಕರಣ ಏನು ಬೇಕಾದರೂ ಆಗ್ಬೋದು.
ಅಷ್ಟೇ ಅಂತ ಸಿಕ್ಕಾಕ್ಸುವಂಥ ಪ್ರಯತ್ನನೂ ಆಗೋಯ್ತಲ್ಲ ಕೋರ್ಟಲ್ಲಿ ಅದು.
ಹಾಗಾಗಿ ಕೋರ್ಟ್ನ ವಿಚಾರವಾಗಿ ಮತ್ತು ಈಗಾಗಲೇ ಟ್ರಯಲ್ ಆಗೋದ್ರಿಂದ ಅನಿವಾರ್ಯವಾಗಿ ದರ್ಶನ್ ಮತ್ತು ಪವಿತ್ರ ಗೌಡ್ರವರು ಒಳ್ಳೆ ಅನ್ಯೂನ್ಯವಾಗಿ ಇರಬೇಕಾದಂಥ ಅನಿವಾರ್ಯತೆ ಕೂಡ ಇರ್ತಕ್ಕಂಥದ್ದು. ವಿಜಯಲಕ್ಷ್ಮಿ ವಿರೋಧ ಮಾಡಿದರೂ ಕೂಡ ಈ ಪ್ರಕರಣದಿಂದ ಹೊರಬರಲಿಕ್ಕೆ ಅವರು ಇಬ್ಬರು ಕೂಡ ಪರಸ್ಪರ ಮುಖ ನೋಡಿಕೊಂಡು ಮಾತನಾಡ್ಕೊಂಡಿದ್ರು ಮಾತ್ರ ಇಲ್ಲಿ ಈ ಈ ಪ್ರಕರಣ ಸುಖಾಂತ್ಯ ಮತ್ತು ಅಂತ್ಯ ಕಾಣಲಿಕ್ಕೆ ಸಾಧ್ಯ. ಒಂದು ವೇಳೆ ಪವಿತ್ರ ಗೌಡರ ಮೇಲೆ ಏನಾದರೂ ವಿಜಯಲಕ್ಷ್ಮಿಯವರು ಏನೋ ಮಾತು ಕೇಳ್ಕೊಂಡು ದರ್ಶನ್ ರವರು ಅವ್ರ ಮೇಲೆ ಅಗೆ ತೋರ್ಸೋಕ್ಕೋದ್ರೆ ಅವ್ರಿಗೆ ಯಾವುದೇ ರೀತಿ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಿದ್ರೆ ಪ್ರ ಕೋರ್ಟ್ ಪ್ರಕರಣದಲ್ಲಿ ನಾನು ಹೇಳ್ತೀನಿ ಪ್ರಕರಣದಲ್ಲಿ ಅದು ಏನು ಬೇಕಾದ್ರೂ ಆಗ್ಬೋದು. ಯಾಕಂತೇಳಿದ್ರೆ ನಾಳೆ ದಿನ ಪವಿತ್ರ ಗೌಡ್ರವರು ಇವ್ರು ನನ್ನ ವಿರುದ್ಧವಿದ್ದಾರೆ, ಅವರ ಪತ್ನಿ ಮಾತು ಕೇಳ್ಕೊಂಡು ಅಂತೇಳಿ ಯಾವಾಗ ಬೇಕಾದ್ರೂ ಅವ್ರು ಒಂದು ಹೇಳಿಕೆಯನ್ನು ಕೊಟ್ಟರು ಮುಗಿದು ಇಡೀ ಪ್ರಕರಣ ಕಾರಣ ದರ್ಶನ್ ಅಂತ ಹೇಳಿದ್ರೆ ಏನು ಬೇಕಾದ್ರೆ ಅದು ಆ ಪ್ರಕರಣ ಮತ್ತೊಂದು ತಿರುವು ಮತ್ತೊಂದು ಮಜಲಿಗೆ ಕಾರಣ ಆಗ್ಬೋದು. ಹಾಗಾಗಿ ಬಹುಶಃ ಇಬ್ಬರು ಪರಸ್ಪರ ಸಾಮಾನ್ಯವಾಗಿ ತುಂಬ ದಿನಗಳಾಗಿತ್ತಲ್ಲ, ಹಾಗಾಗಿ ಮಾತನಾಡುವಾಗ ಭಾವುಕರಾಗೋದು ಸರ್ವೇ ಸಾಮಾನ್ಯ. ಬಹುಶಃ ಈ ಪ್ರಕರಣದಲ್ಲಿ ನೀವು ಕೋರ್ಟ್ ಪ್ರಕರಣದ ಆರೋಪಿತರು ಇವರು ಆರೋಪಿತ ಸಂದರ್ಭದಲ್ಲಿ ಇವರೇನಾದರೂ ದುಶ್ಮನ್ಗಳಾದರೆ ಬಹುಶಃ ಇವರಿಗೆ ಮುಳುವಾಗೋ ಸಾಧ್ಯತೆ ಇರ್ತಕ್ಕಂಥದ್ದು.
ಮಧು, ಇಲ್ಲಿ ಒಬ್ಬ ಹೀರೋ ಅಂತ ಬಂದಂಥ ಸಂದರ್ಭದಲ್ಲಿ ಈ ಹಿಂದೆ ಕನ್ನಡ ಚಿತ್ರರಂಗನೇ ಒಂದು ಒಳ್ಳೆ ವೇದಿಕೆ, ಒಂದು ಬೇಸ್ಮೆಂಟ್ ಹಾಕೊಟ್ಟಿದ್ದಂಥದ್ದು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು. ಅವರು ಬರೀ ರೀಲಲ್ಲಿ ಮಾತ್ರ ಅಲ್ಲ, ರಿಯಲ್ ಲೈಫಲ್ಲೂ ಹೇಗಿರಬೇಕು ಅನ್ನುವಂಥದ್ದಕ್ಕೆ ಒಂದು ಮಾರ್ಗದರ್ಶಕರಾಗಿದ್ರು. ಅವರ ಜೀವನನೂ ಕೂಡ ಆ ರೀತಿಯಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಮನುಷ್ಯ ಅಂದಮೇಲೆ ಸಹಜ, ತಪ್ಪು ಸರಿ ಅನ್ನುವಂಥ ಸಹಜ. ಆದರೆ ತಪ್ಪು ಮಾಡಾದ ಮೇಲೂ ಕೂಡ ಎಚ್ಚೆತ್ಕೊಳ್ದೆ ಹೋದ್ರೆ ಫ್ಯಾನ್ಸ್ಗಳು ಏನೇ ಹೇಳ್ಬೋದು, ನಮ್ಮ ಬಾಸ್ ಏನೇ ಮಾಡಿದ್ರು ಸರಿ ಅಂತ. ಆದರೆ ನಾವು ಎಂಥ ಎಕ್ಸಾಂಪಲ್ ಸೆಟ್ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದರ್ಶನ್ ಏನು ಪಾಠ ಕಲಿಬೇಕಾಗಿದೆ ಅಂತ ನಾವು ಕೇಸನ್ನು ಹೊರತುಪಡಿಸೇ ನೋಡೋಣ.
ಅಂದರೆ ಈ ಹಿಂದೆ ಕೂಡ ಅವರು ಒಂದು ಸಲ ಜೈಲಿಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಪತ್ನಿ ಹಲ್ಲೆ ಮತ್ತೊಂದು ಪ್ರಕರಣ ಅಂತೆಲ್ಲ ಆವಾಗ ಸಂದರ್ಶನಗಳನ್ನು ಕೊಡುವಂಥ ಮಾತಲ್ಲಿ ಒಂದು ಒಂದೆರಡು ಮಾತುಗಳನ್ನು ಹೇಳಿದರು. ನಾನು ಜೈಲಿಗೆ ಹೋಗಿ ಬಂದಿರೋರು, ನನಗೆ ಗೊತ್ತಿದೆ ಜೀವನ, ಬೆಳಕು ಕತ್ತಲು ಎರಡನ್ನೂ ನೋಡಿದ್ದೀನಿ ಅನ್ನೋಂಥ ಒಂದು ಮಾತನ್ನು ಹೇಳಿದರು. ಆ ಸಂದರ್ಭದಲ್ಲಿ ಅವ್ರಿಗೆ ನಿಜವಾಗ್ಲೂ ಕೂಡ ಅಂಥದ್ದೊಂದು ಮನವರಿಕೆ ಆಗಿತ್ತೇನೋ. ಆದರೆ ಅದಾದ ನಂತರವೂ ಕೂಡ ಸಿಕ್ಕಂಥ ಯಶಸ್ಸು ಮತ್ತು ಇಡೀ ಚಿತ್ರರಂಗದಲ್ಲಿ ಈಗ ಓಕೆ ಈ ಅಜಗಜ ವ್ಯತ್ಯಾಸ, ಅಣ್ಣವ್ರನ್ನ ಅಥವಾ ಅಣ್ಣವರ ವ್ಯಕ್ತಿತ್ವದ ತೂಕವನ್ನು ಇನ್ಯಾವ ನಟರ ಜೊತೆಗೂ ಕೂಡ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ಬೇರೆ ಜನ್ರೇಷನು, ಡಿಫ್ರೆಂಟ್ ಕೈಂಡು. ಆದರೂ ಅವ್ರಿಗೆ ಸಿಕ್ಕಂಥ ಯಶಸ್ಸು ಆ ಮಟ್ಟದಲ್ಲಿ ಯಾವ ರೀತಿ ಇತ್ತು, ದರ್ಶನ್ಗೂ ಕೂಡ ಸಿಕ್ಕಂಥ ಯಶಸ್ಸು ಏನಿದೆ ಇನ್ ಟರ್ಮ್ಸ್ ಆಫ್ ನಾನು ಹೇಳ್ತಾ ಇರೋದು ಚಿತ್ರದ ಅಭಿರುಚಿ, ಪಾತ್ರಗಳ ವೈವಿಧ್ಯತೆ, ಅದನ್ನು ಪಕ್ಕಕ್ಕಿರೋಣ. ಆದರೆ ಯಶಸ್ಸು in terms of box office ಅನ್ನೋದನ್ನೇ criteria ಮಾಡಿ ನೋಡಿದ್ರೆ ಬಿಗ್ಗೆಸ್ಟ್ ಅಚೀವರ್. ಹೀಗೆ ಹೀಗಾಗಿ ಇಷ್ಟೆಲ್ಲ ಆದಮೇಲೂ ಕೂಡ ಏನು ಪದೇ ಪದೇ ಕಂಟಿನ್ಯೂಸ್ ಆಗಿ ಗ್ರೋತ್ ಆಗ್ತಾ ಹೋಯ್ತಲ್ಲ. ಸೊ ನಾನು ನನ್ನಿಂದ ನನ್ನಿಂದಲೇ ಅನ್ನುವಂಥ ಒಂದು ಮನೋಭಾವ ಬಂದಿದ್ರು ಬಂದಿರುತ್ತೆ. ಆ ಕಾರಣಕ್ಕೆ ಇದೆಲ್ಲ ಆಗಿರೋದು. ನಾನು ಏನು ಮಾಡಿದ್ರು ಕೂಡ ಜಯಿಸ್ಕೊಂಡು ಬಲ್ಲೆ, ರಾಜಕಾರಣಿಗಳಿಂದ ಹಿಡಿದು ಅಧಿಕಾರಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೆ ಎಲ್ರಿಗೂ ಕೂಡ ನನಗೆ ಅತ್ಯಂತ ದೊಡ್ಡ ಮಟ್ಟದ ಒಂದು ಪ್ರಭಾವ, ಒಂದು ಇನ್ಫ್ಲೂಯೆನ್ಸ್ ಇರೋದ್ರಿಂದ I can manage ಅನ್ನುವಂಥ ಒಂದು ಪರಿಸ್ಥಿತಿ ಬಂದಾಗ ಇದು ಇಂಥದ್ದೇ ಒಂದು ಆರೋಪ ಈಗೇನು ಕೇಳಿ ಬಂದಿದೆ, ಇಂಥದ್ದೇ ಒಂದು ಆಗೇ ಬಿಡುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರನ್ನೇ ಕರ್ಕೊಂಬಂದು ಹೊಡೆದ್ರೋ ಬಿಟ್ಟರೋ ಗೊತ್ತಿಲ್ಲ ಆರೋಪದ ಆಧಾರದಲ್ಲಿ. ಆದರೆ ಅದಾಗೋಯ್ತು, ಅಚಾನಕ್ಕಾಗಿ ಆಗೋಗಿದೆ. ಆದರೆ ಆಗುವಂಥ ಪರಿಸ್ಥಿತಿ ಏನಿದೆ, ಆ ಮನಸ್ಥಿತಿಗೆ ಖಂಡಿತ ಅದೊಂದು ಒಂದು ದಾಷ್ಟ್ಯ ಇದ್ದೇ ಇರುತ್ತೆ, ನಾನು ನನ್ನಿಂದ ನಾನು ದೊಡ್ಡವನು ಅಂತ. ಸೊ ಈಗಲಾದರೂ ಅದು ರಿಯಲೈಸ್ ಆಗಿದ್ದಿದ್ರೆ ವೈಯಕ್ತಿಕವಾಗಿ ಅವರು ಪವಿತ್ರಾಗೌಡ ಸಂಬಂಧ ಅಥವಾ ವಿಜಯಲಕ್ಷ್ಮಿ ಅವರ ಮುನಿಸು ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಕೊತಾರೋ ಬೇರೆ. ಆದರೆ ಸಮಾಜದಲ್ಲಿ ಫ್ಯಾನ್ಸ್ಗಳ ಮುಂದೆ ಒಬ್ಬ ಹೀರೋ ಆಗಿ ಈಗಲಾದರೂ ಕೂಡ ಒಂದು ಎರಡನೇ ಜನ್ಮ ಅಂತ ಕರಿಬೋದು.
ಹೀರೋ.
ಆ್ಯಕ್ಚುಲಿ ಇದು ಇನ್ನೂ ಈ ಸದ್ಯಕ್ಕೆ ಹೊರಗೆ ಬರ್ತಾರೋ ಇಲ್ವೋ ಅನ್ನೋ ಥರ ಇತ್ತು, ಬಂದಿದ್ದಾರೆ, ಮತ್ತು ಕೂಡ ಅವಕಾಶಗಳಿದೆ, ಅದೇ ಫ್ಯಾನ್ ಬೇಸ್ ಇದೆ, ಮತ್ತು ಕೂಡ ಹಿತೈಷಿಗಳ ಜೊತೆಗಿದ್ದಾರೆ, ಕುಟುಂಬದವ್ರ ಜೊತೆಗಿದ್ದಾರೆ.
ಹೌದು,
ಸೊ ಇಷ್ಟೆಲ್ಲ ಈ ಸಲ ಇದೆಯಲ್ಲ, ಇದನ್ನು ಯಾವ ರೀತಿ ಬಳಸ್ಕೊತಾರೆ ಅನ್ನೋದು ಅವರ ಒಂದು ಎಂಟೈರ್ ಮುಂದಿನ ಕರಿಯರು ಮತ್ತು ಮುಂದಿನ ವೈಯಕ್ತಿಕ ಜೀವನ ಎರಡರ ಮೇಲೂ ಕೂಡ ಅತ್ಯಂತ ಪ್ರಭಾವವನ್ನು ಬೀರುತ್ತೆ. ಮತ್ತು ಫ್ಯಾನ್ಸ್ಗೂ ಕೂಡ ಅದು ಕಂಟಿನ್ಯೂ ಆಗುತ್ತೆ. ಇಲ್ಲ ನಾನಿರೋದೇ ಹಂಗೆ, ನನ್ನ ಫ್ಯಾನ್ಸ್ ಇರೋದು ಹಂಗೇನೆ, ರಿಫ್ಲೆಕ್ಷನ್ ಆಫ್ ಬೋತ್ ಅನ್ನೋ ರೀತಿ ಇದ್ದರೆ ಅದು ಇನ್ನೂ ಮತ್ತು ಕೂಡ ಇಷ್ಟೆಲ್ಲ ಆದಮೇಲೆ ಮತ್ತು ಏನಾದರೂ ಆಗ್ಬೋದು, ಮತ್ತೇನು ಮಾಡಿದ್ರೂ ನಾನು ಜಯಿಸ್ಕೊಂಬಲ್ಲೇನಂತದ್ದು ಕೂಡ ಬರ್ಬೋದು ಪೃಥ್ವಿ.
ಎಸ್, ಓಕೆ, ನೋಡೋಣ ಏನೇನು ಆಗುತ್ತೆ ಅನ್ನುವಂಥದ್ದನ್ನ.